ಸರಳತೆಗೆ ಹೆಸರಾಗಿರುವ ರತನ್ ಟಾಟಾ ಅವರೇ ಮೆಚ್ಚಿಕೊಂಡ ಈ ವ್ಯಕ್ತಿ ಟಾಟಾ ಸಮೂಹದ ಏಳಿಗೆಗೆ ಶ್ರಮ ವಹಿಸಿದ ವ್ಯಕ್ತಿ. ರತನ್ ಟಾಟಾ ಅವರ ನಿಧನದ ನಂತರ ಟಾಟಾ ಸಮೂಹಕ್ಕೆ ಸಾರಥಿ ಯಾರಾಗ್ತಾರೆ ಅನ್ನೋ ಕುತೂಹಲದಿಂದ ನೇಮಕಗೊಂಡಿದ್ದು ಟಿಸಿಎಸ್ನ ಸಿಇಒ N Chandrasekaran. ಟಾಟಾ ಸಮೂಹ ಸಂಸ್ಥೆಯ ಟಾಟಾ ಸನ್ಸ್ ಚೇರ್ಮನ್ ಆಗಿ ರತನ್ ಟಾಟಾ ನಿಧನ ಬಳಿಕ ಇವರ ಹೆಸರನ್ನ ಘೋಷಿಸಲಾಯಿತು. ಇಷ್ಟು ದೊಡ್ಡ ಜವಾಬ್ದಾರಿ ಎನ್ ಚಂದ್ರಶೇಖರನ್ಗೆ ಸುಮ್ಮನೆ ಒಲಿದಿಲ್ಲ. ಈ ಮಟ್ಟಕ್ಕೆ ಬರಲು ಅವರ ಪರಿಶ್ರಮ ಕೂಡ ಬಹಳಷ್ಟಿದೆ. ಟಾಟಾ ಗ್ರೂಪ್ನ ಹಿಡುವಳಿ ಕಂಪನಿಯಾದ ಟಾಟಾ ಸನ್ಸ್ನ ಪ್ರಸ್ತುತ ಅಧ್ಯಕ್ಷರಾದ N Chandrasekaran ಯಶಸ್ಸಿನ ಸ್ಫೂರ್ತಿದಾಯಕ ಕಥೆ ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿಯ ಕಥೆಯಾಗಿದೆ. ವಿನಮ್ರ ನಡವಳಿಕೆ, ಸರಳ ವ್ಯಕ್ತಿತ್ವದ ಇವರು ಭಾರತದ ಅತಿದೊಡ್ಡ ಮತ್ತು ಅತ್ಯಂತ ಗೌರವಾನ್ವಿತ ವ್ಯಾಪಾರ ಗುಂಪಾದ ಟಾಟಾ ಸಮೂಹವನ್ನ ಮುನ್ನಡೆಸ್ತಾ ಇದ್ದಾರೆ. ಸರಳತೆಗೆ ಹೆಸರಾಗಿರುವ ಮತ್ತು ರತನ್ ಟಾಟಾ ಅವರೇ ಮೆಚ್ಚಿಕೊಂಡ ಈ ವ್ಯಕ್ತಿ ಟಾಟಾ ಸಮೂಹದ ಏಳಿಗೆಗೆ ಶ್ರಮವಹಿಸಿದ ವ್ಯಕ್ತಿ. 1963ರಲ್ಲಿ ತಮಿಳುನಾಡಿನ ನಾಮಕಲ್ ಜಿಲ್ಲೆಯ ಮೋಹನೂರ್ ಎಂಬ ಹಳ್ಳಿಯಲ್ಲಿ ಸರಳ ಕೃಷಿ ಕುಟುಂಬದಲ್ಲಿ ಜನಿಸಿದ N Chandrasekaran ತಮ್ಮ ಆರಂಭಿಕ ಶಾಲಾ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ ಪೂರ್ಣಗೊಳಿಸಿದ್ರು. ಕೊಯಮತ್ತೂರಿನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಅನ್ವಯಿಕ ವಿಜ್ಞಾನವನ್ನ ಅಧ್ಯಯನ ಮಾಡಿದ್ರು ಮತ್ತು ನಂತರ ತಿರುಚಿರಾಪಳ್ಳಿಯ ಪ್ರಾದೇಶಿಕ ಎಂಜಿನಿಯರಿಂಗ್ ಕಾಲೇಜಿನಿಂದ ಕಂಪ್ಯೂಟರ್ ಅಪ್ಲಿಕೇಶನ್ಗಳಲ್ಲಿ ಮಾಸ್ಟರ್ಸ್ MCA ಪದವಿಯನ್ನ ಪಡೆದ್ರು. 1987ರಲ್ಲಿ ಇಂಟರ್ನ್ ಆಗಿ ಟಾಟಾ ಕಂಪನಿಗೆ ಪಾದಾರ್ಪಣೆ. ಟಾಟಾ ಗ್ರೂಪ್ನೊಂದಿಗಿನ ಅವರ ವೃತ್ತಿಪರ ಪ್ರಯಾಣವು 1987ರಲ್ಲಿ ಆರಂಭವಾಯಿತು. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಟಿಸಿಎಸ್ನಲ್ಲಿ ಇಂಟರ್ನ್ ಆಗಿ ಸೇರುವ ಮೂಲಕ ಟಾಟಾ ಕಂಪನಿಯಲ್ಲಿ ಕೆಲಸ ಮಾಡಲು ಇವರು ಶುರು ಮಾಡಿದ್ರು. ಅಲ್ಲಿಂದ ಶುರುವಾದ ಪ್ರಯಾಣ ಈಗ ಕಂಪನಿಯ ಉತ್ತರಾಧಿಕಾರಿಯನ್ನಾಗಿಸಿದೆ. ಕೆಲಸಕ್ಕೆ ಸೇರಿದ ದಿನದಿಂದಲೂ ಶ್ರಮವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡಿ ಕಂಪನಿಯ ಒಂದೊಂದೇ ಮೆಟ್ಟಿಲನ್ನು ಏರಿದ್ರು. ಇವರ ಕೆಲಸ ನೋಡಿ ಮೆಚ್ಚಿಕೊಂಡ ರತನ್ ಟಾಟಾ 2007ರಲ್ಲಿ ಮುಖ್ಯ ಕಾರ್ಯಾಚರಣಾ ಅಧಿಕಾರಿಯನ್ನಾಗಿ ನೇಮಿಸಿದ್ರು. ಮತ್ತೆ 2 ವರ್ಷಗಳ ಅಂತರದಲ್ಲಿ ಅಂದರೆ 2009ರಲ್ಲಿ ಅವರು 46ನೇ ವಯಸ್ಸಿನಲ್ಲಿ ಟಿಸಿಎಸ್ನ ಸಿಇಒ ಆಗಿ ನೇಮಕಗೊಂಡ್ರು. ವೃತ್ತಿ ಜೀವನದುದ್ದಕ್ಕೂ ರತನ್ ಟಾಟಾ ಅವರೊಂದಿಗೆ ವಿಶೇಷವಾದ ಸಂಬಂಧ ಹೊಂದಿದ್ದರು ಚಂದ್ರಶೇಖರನ್. ರತನ್ ಟಾಟಾ ಕೂಡ ಕೆಲಸದ ವಿಚಾರದಲ್ಲಿ ಇವರನ್ನು ಕಣ್ಮುಚ್ಚಿಕೊಂಡು ನಂಬ್ತಾ ಇದ್ರು. ಕಾಲ ಕಳೆದಂತೆ ಇವರು ರತನ್ ಟಾಟಾ ಅವರ ಮಾರ್ಗದರ್ಶಕರಾದ್ರು, ಜೊತೆಗೆ ಆಪ್ತ ಸ್ನೇಹಿತರೂ ಆದ್ರು. ಇತ್ತೀಚೆಗೆ 25ನೇ ಕಾರ್ಪೊರೇಟ್ ಶ್ರೇಷ್ಠತೆಗಾಗಿ ಇಟಿ ಪ್ರಶಸ್ತಿ ಪಡೆದ ಇವರು ಈ ಸಂದರ್ಭದಲ್ಲಿ ರತನ್ ಟಾಟಾ ಅವರ ಜೊತೆಗಿನ ನೆನಪುಗಳನ್ನ ಹಂಚಿಕೊಂಡ್ರು. ಆರೋಗ್ಯ ಸಮಸ್ಯೆಗಳ ಹೊರತಾಗಿಯೂ ರತನ್ ಟಾಟಾ ಅವರು ಭೇಟಿಯಾದಾಗಲೆಲ್ಲ ಅವರನ್ನ ವೈಯಕ್ತಿಕವಾಗಿ ಹೇಗೆ ಸ್ವಾಗತಿಸುತ್ತಿದ್ರು ಮತ್ತು ಬೀಳ್ಕೊಡ್ತಿದ್ರು ಎಂಬುದರ ಕುರಿತು ನೆನಪಿಸಿಕೊಂಡ್ರು. ಇಂದು N Chandrasekaran ಅವರ ನಿವ್ವಳ ಮೌಲ್ಯ ಸುಮಾರು 855 ಕೋಟಿ ಎಂದು ಅಂದಾಜಿಸಲಾಗಿದೆ. ಅವರು ವಾರ್ಷಿಕವಾಗಿ 100 ಕೋಟಿಗೂ ಹೆಚ್ಚು ಗಳಿಸುತ್ತಾರೆ ಎಂದು ವರದಿಯಾಗಿದೆ. ಮುಂಬೈನಲ್ಲಿ 98 ಕೋಟಿ ಮೌಲ್ಯದ ಐಷಾರಾಮಿ ಡ್ಯೂಪ್ಲೆಕ್ಸ್ ಫ್ಲಾಟ್ನಲ್ಲಿ ವಾಸಿಸ್ತಾ ಇದ್ದಾರೆ. ಈ ಮನೆ ಮುಖೇಶ್ ಅಂಬಾನಿಯವರ ಪ್ರಸಿದ್ಧ ಆಂಟಿಲಿಯಾ ಮಹಲಿನ ಬಳಿ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದು, ಕೃಷಿ ಕುಟುಂಬದ ಹಿನ್ನೆಲೆ ಇವೆಲ್ಲವನ್ನ ಮೀರಿ ಸಾಧನೆ ಮಾಡಿದ್ದಾರೆ. ಹೊಲಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಇವರು ಪ್ರಸ್ತುತ ಭಾರತದ ಉನ್ನತ ವ್ಯಾಪಾರ ಗುಂಪಿನ ಚುಕ್ಕಾಣಿ ಹಿಡಿದಿದ್ದು, N Chandrasekaran ನಡೆದು ಬಂದ ಹಾದಿ ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ.